ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಕಾಪಿ ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಸಮವಸ್ತ್ರ ಕೂಡ ನಿಮ್ಮ
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಹಾಗೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂಥ ಈ ಮುದ್ದು ಮುಖದ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಬೇಕೆಂದು ಅವರಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಮೊಟ್ಟ ಮೊದಲು ಕಾರ್ಯಕ್ರಮದ ಮೊಟ್ಟ ಮೊದಲು ಯಾವುದೇ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಆಗಬೇಕಾದ್ರೆ ನಾವು ಗುರುವಿನ ಆಶೀರ್ವಾದ.
ನಮೋ ಶಾರದಾಂಬೆ, ನಮೋ ಶಾರದಾಂಬೆ, ವೀಣಾ ಪಾಣಿಯುನಿ, ವರಬ್ರಹ್ಮಣ ರಾಣಿಯುನಿ, ಕರುಣೆಯ ತೋರಮ್ಮ, ನೀ ದಯವನು ಬೀರಮ್ಮ. ನಮೋ ಶಾರದಾಂಬೆ, ನಮೋ ಶಾರದಾಂಬೆ.
ಪ್ರಾರ್ಥನಾ ಗೀತೆಯನ್ನು ನಡೆಸಿಕೊಟ್ಟಂತಹ ಗುರುಮಾತೆಯರಿಗೆ ಧನ್ಯವಾದಗಳು. ಈಗ ವೇದಿಕೆಯ ಮೇಲೆ ಆಸೀನರಾದಂತಹ ಕಾರ್ಯಕ್ರಮದ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಹಾಗೂ ಆಸೀನರಾದಂತಹ ಎಲ್ಲ ಮುದ್ದು ಮಕ್ಕಳನ್ನು ಸ್ವಾಗತಿಸಲು ಆಗಮಿಸುತ್ತಾ ಇದ್ದಾರೆ ನಮ್ಮ ಶಾಲೆಯ ಪ್ರಧಾನ ಗುರುಮಾತೆ.
2025-26ನೇ ಸಾಲಿನ ಪ್ರಪ್ರಥಮ ಈ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲರಿಗೂ ಅವರಿಯವರನ್ನದೇ ಮೊಟ್ಟ ಮೊದಲಿಗೆ ನಮಸ್ಕಾರವನ್ನ ಸಲ್ಲಿಸುತ್ತಾ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳ್. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ರಾಜ್ಯಾದ್ಯಂತ ಶಾಲಾ ಪ್ರಾರಂಭೋತ್ಸವ ಹಾಗೂ ನಮ್ಮ ಘನ ಸರ್ಕಾರವು ಅನೇಕ ಸೌಲಭ್ಯಗಳನ್ನ ನಮಗೆ ಕೊಟ್ಟಿದೆ. ಅದನ್ನು ನಿಮಗ ವಿತರಿಸುವ ಸಲುವಾಗಿ ಇವತ್ತಿನ ದಿವಸ ಈ ಶಾಲಾ ಪ್ರಾರಂಭೋತ್ಸವವನ್ನ ಹಮ್ಮಿಕೊಂಡಿದೆ. ಇಲ್ಲಿವರೆಗೂ ನೀವ್ ಏನ್ ಮಾಡಿದ್ರಿ? ಸೂಟಿ ಒಳಗ ಅಗದಿ ನಲದಾಡಿದ್ರಿ, ಕುಣದಾಡಿದ್ರಿ, ಖುಷಿಯಿಂದ ಇದ್ರಿ, ಹೌದಿಲ್ಲ? ಇವತ್ತಿನ ದಿವಸ ಆ ಕುಣಿಯುವುದರೊಂದಿಗೆ ಕಲಿಯಿರಿ ಅನ್ನುವಂತಹ ಕಾರ್ಯಕ್ರಮವೇ ಏನಿದು ಶಾಲಾ ಪ್ರಾರಂಭೋತ್ಸವ. ಮಕ್ಕಳು ಪ್ರತಿದಿನ ಇವತ್ತಿಂದನೇ ಶಾಲೆಗೆ ಬರುವಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಮಕ್ಕಳು ಇವತ್ತಿನಿಂದನೇ ಶಾಲೆಗೆ ಬರಬೇಕು ಮತ್ತು ಇವತ್ತಿನ ಏನಾಗ್ತೈತಿ, ಪಾಠ ಪ್ರಾರಂಭ ಆಗ್ತಾವ. ನಿಮ್ಗೆಲ್ಲ ಗೊತ್ತಿದೆ ನೋಡ್ರಿ, ಉಚಿತವಾಗಿ ಬೆಳಿಗ್ಗೆ ಬಂದ ತಕ್ಷಣ ಹಾಲು ಕೊಡ್ತಾರ, ಹೌದಾ? ಊಟ ಕೊಡ್ತಾರ. ಊಟದ ಜೊತೆಗೆ ಮೊಟ್ಟೆ, ಬಾಳೆಹಣ್ಣು ಅಂದ್ರ ಬಾಳೆಹಣ್ಣು. ನೀವೇನ್ ಅದಿರಲ್ಲ, ನಮ್ಮ ದೇಶದ ಆಸ್ತಿ ನೀವೆಲ್ಲ. ಮಕ್ಕಳಂದ್ರೆ ಏನು? ನಮ್ಮ ದೇಶದ ಆಸ್ತಿ. ಆ ಆಸ್ತಿಯನ್ನ ಕಾಪಾಡುವುದಕ್ಕೋಸ್ಕರ, ನಮ್ಮ ದೇಶದ ಅಭಿವೃದ್ಧಿ ಆಗುವಗೋಸ್ಕರವಾಗಿ ಎಲ್ಲಾ ಮಕ್ಕಳು ಕಲಿತು ಶಿಕ್ಷಣವನ್ನ ಪಡಿಬೇಕನ್ನೋ ಉದ್ದೇಶದಿಂದ ನಮ್ಮ ಘನ ಸರ್ಕಾರ ಇಂತಹ ಯೋಜನೆಗಳನ್ನ ಹಮ್ಮಿಕೊಂಡೈತಿ. ನಾವು ನೀವೆಲ್ಲರೂ ಸರ್ಕಾರಕ್ಕೆ ಏನ್ ಮಾಡೋಣ, ಧನ್ಯವಾದಗಳನ್ನ ಅರ್ಪಿಸೋಣ. ಈಗ ನೋಡ್ರಿ, ನೀವು ಎಲ್ಲಾ ರಂಗದಲ್ಲಿಯೂ ಚೆನ್ನಾಗಿ ಕಲಿಬೇಕು. ಇಷ್ಟೆಲ್ಲಾ ಸೌಲಭ್ಯಗಳದ, ಹೌದಿಲ್ಲ? ಎಲ್ಲಾ ಕ್ಷೇತ್ರದಲ್ಲಿಯೂ ಚೆನ್ನಾಗಿ ನೀವು ರಾಜನ ಕಲಿತ್ರ ರಾಜನಂತೆ ಬಾಳ್ತೀರಿ, ಇಲ್ಲ ಅಂದ್ರೆ ಸೇವಕರಾಗ್ತೀರಿ. ಇವೆರಡರ ಆಯ್ಕೆ ನಿಮ್ಮದು. ಸೇವಕರಾಗ್ಬೇಕು, ರಾಜರಾಗ್ಬೇಕು ನಿಮ್ದು. ನಾವು ಕಲಿಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಗುರಿಯನ್ನ ಇಟ್ಕೋಬೇಕು. ಗುರಿ ಇಟ್ಕೊಂಡ್ರೆ ಆಗಂಗಿಲ್ಲ. ಆ ಗುರಿಯತ್ತ ನಾವ್ ಏನ್ ಮಾಡ್ಬೇಕು? ಸಾಗ್ಬೇಕು. ನೀವು ಸಾಗ್ಬೇಕು, ಪಾಲಕರು ಸಾಗ್ಬೇಕು. ನಮ್ಮ ಟೀಚರ್ಸ್ ಅಂತ ಹಗಲಿರುಳು ದುಡಿತಾರೆ ನಿಮಗೋಸ್ಕರವಾಗಿ. ನೀವು ಚೆನ್ನಾಗಿ ಕಲಿತ್ರ ಏನಾಗ್ತೀರಿ? ಶಿಕ್ಷಣ ನಮಗ ಜ್ಞಾನ ಕೊಡುವುದಲ್ಲದ ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ತೈತಿ, ಅಂತ ವ್ಯಕ್ತಿಯನ್ನಾಗಿ ಮಾಡ್ತೈತಿ, ಹೌದಾ? ಅದಕ್ಕಾಗಿ ನೀವು ಬಹಳ ಶ್ರಮ ಪಡಬೇಕು. ಶ್ರಮ ಪಟ್ರ ಅದರ ಫಲ ಐತಿ, ಮನಸ್ಸಿದ್ರ ಮಾರ್ಗ. ನೋಡ್ರಿ, ಯಾರು ಅಪಹರಿಸಲಾರದಂತಹ ವಿದ್ಯೆ, ನೀರಿನಲ್ಲಿ ನೆನೆಯಂತದ್ದು ನೆನೆಯುವುದಿಲ್ಲ, ಅಗ್ನಿಯಲ್ಲಿ ಸುಡಿಯಲಾರದಂತಹ ಗುಪ್ತ ನಿಧಿ ಇದು ವಿದ್ಯೆ. ಈ ವಿದ್ಯೆಯನ್ನ ದಕ್ಕಿಸಿಕೊಳ್ಳುವಂತಹ ಸಾಮರ್ಥ್ಯವುಳ್ಳವರು ನೀವು ಆಗ್ರಿ.
ಸರ್ಕಾರದ ಯೋಜನೆ ಉಜ್ವಲವಾಗಲಿ ಅಂತ ಹಾರೈಸಿ ವೇದಿಕೆ ಮೇಲೆ ಆಸೀನರಾದಂಥ ಸರ್ವರನ್ನ ಸ್ವಾಗತಿಸಿದಂಥ ನಮ್ಮ ಶಾಲೆಯ ಪ್ರಧಾನ ಗುರುಮಾತೆಯವರು ಶ್ರೀಮತಿ ವಾಲಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದತತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಓಂ ಚೈತನ್ಯಂ ಶಾಸ್ತ್ರಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಪೂಜಾ ಕೋಟಿ ಸ್ತೋತ್ರಂ, ಸ್ತೋತ್ರ ಕೋಟಿ ಜಪಂ, ಜಪಕೋಟಿ ಧ್ಯಾನಂ, ಧ್ಯಾನ ಕೋಟಿ ಮಯೂರ್ಲ ಮಂಗಲಂ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ.
ಸರ್ಕಾರದ ಯೋಜನೆಗಳಾದಂತಹ ಉಚಿತ ಪಠ್ಯಪುಸ್ತಕ ವಿತರಣೆ ಮತ್ತು ಉಚಿತವಾದ ಸಮವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ವೇದಿಕೆ ಸಾಂಕೇತಿಕವಾಗಿ ಇವತ್ತಿನ ದಿನ ವೇದಿಕೆಯ ಮೇಲೆ ಆಸೀನರಾದಂತಹ ಗಣ್ಯಮಾನ್ಯರು ಮಕ್ಕಳಿಗೆ ವಿತರಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ.
ಕಾಪಿ ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಸಮವಸ್ತ್ರ ಕೂಡ ನಿಮ್ಮ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಶಾಲೆಯು ಮನೆಯಿಂದ ದೂರವಿಲ್ಲ.
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ.
ನಿಜ ನಿಜ ನಿಜ, ಇದುವೇ ನೀತಿಯು. ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಇಂದಿನ ದಿವಸ ನಾವು ಶಾಲೆಯನ್ನು ನೋಡ್ತಾ ಇದ್ದೇವೆ. ಮನೆಯಲ್ಲಿ ಯಾವ ರೀತಿ ಕಲ್ಮೇಶ್ವರ ಜಾತ್ರೆಯನ್ನು ಮಾಡ್ತಾ ಇದ್ದೀರಿ, ಮಾಡ್ತೀರಲ್ಲ, ಆಗ ಮನೆಯನ್ನು ಸ್ವಚ್ಛಗೊಳಿಸಿ, ಸುಂದರಗೊಳಿಸಿ, ರಂಗೋಲಿಯನ್ನು ಹಾಕಿ, ತಳಿರು ತೋರಣವನ್ನು ಕಟ್ಟಿ, ಅಂದ ಚಂದವಾಗಿ ಮಾಡಿ, ಒಳ್ಳೆಯ ಹೊಸ ಹೊಸ ಬಟ್ಟೆಗಳನ್ನು ತೊಟ್ಕೊಂಡು ಉತ್ಸಾಹದಿಂದ ಹಬ್ಬವನ್ನು ಆಚರಣೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರಿಗೂ ಸಹ ಒಂದು ಹಬ್ಬದ ವಾತಾವರಣ. ಯಾಕಂತಂದರೆ ಈಗ ನಾವು 1.5 ತಿಂಗಳ ರಜೆಯನ್ನು ನಲ್ಲಿ ಏನು ಸೆಕೆಯ ಧಗೆಯಿಂದ ನಾವು ಶಾಲಾ ಪ್ರಾರಂಭೋತ್ಸವಕ್ಕೆ ನಿಮಗೆ ಸೆಕೆ ಬೇಡ ಅಂತಂದು ಮೇಘರಾಜ ಮಳೆಯನ್ನೂ ಸಹಿತ ಸುರಿಸಿ ತಂಪನ್ನು ಮಾಡಿದಾನೆ. ಈ ತಂಪಾದ ವಾತಾವರಣದಲ್ಲಿ ಚೆಂದಾಗಿ ಅಂದ ಚೆಂದಾಗಿ ನಲಿಯುತ್ತಾ ಕುಣಿಯುತ್ತಾ ಪಾಠ ಪ್ರವಚನವನ್ನು ಕೇಳಲಿಕ್ಕೆ ತಾವೆಲ್ಲರೂ ಪ್ರತಿ ದಿವಸ ತಪ್ಪದೆ ಇಂದಿನಿಂದನೇ ಶಾಲೆಗೆ ಬರಬೇಕು. ಅಂದರೆ ನಮ್ಮ ಶಾಲೆ ಮನೆ ಹೆಂಗ, ಮನೆ ತುಂಬ ಮಕ್ಕಳು ಜನ ಇದ್ರೆ ಹೆಂಗೆ ಚಂದ ಕಾಣಿಸ್ತದಲ್ಲ, ಹಂಗೆ ಶಾಲೆ ಚಂದ ಕಾಣಿಸ್ತದೆ ನೋಡಿ. ಶಾಲೆ ಎಲ್ಲ ರೂಮ್ನೊಳಗೂ ಮಕ್ಕಳು ತುಂಬ್ತಾ ಇರ್ಬೇಕು. 40 ಮಕ್ಕಳು ಅದಾರ ಅಂದ್ರೆ 40 ಮಕ್ಕಳು ಹಾಜರಿ ಇರ್ಬೇಕು. ಅಂದರೆ ಆ ಶಾಲೆಗೆ ಆ ವರ್ಗಕ್ಕೆ ಚಂದ.
ಲೈಬ್ರರಿಲಿ ಓದೋದಿದ್ದರೆ
ಶಾಲೆ ಕೊಡುವುದು, ಶಾಲೆ ಕೊಡುವುದು,
ಕ್ಷೀರಭಾಗ್ಯ ಬಿಸಿಯೂಟ.
ಅರೆ ಶಾಲೆ ಕೊಡುವುದು, ಶಾಲೆ ಕೊಡುವುದು. ಪಾಠದ ಜೊತೆಗೆ ಆಟ ಕೂಡ ಮಕ್ಕಳೇ ನಿಮಗೆ ಇದೆ.
ಹೆಣ್ಣು ಮಕ್ಕಳಿಗೆ ವಿಶೇಷ ಕಾಳಜಿ, ರಕ್ಷಣೆಯು ಇಲ್ಲಿ ಇದೆ.
ಕಲಿತವರೆಲ್ಲ ಮುಂದೆ ಹೋಗುವರು, ಆಗ ಬಲವಾಗುವುದು ಭಾರತ.
ಮನೆ ಮನೆಗೆ ಶಿಕ್ಷಣ ಪಸರಿಸಿದಾಗ ಬಡವ ಬಲ್ಲಿದರು ಒಂದೇ ಆಗ್ತಾರಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ.
ಬನ್ನಿ ಕರೆಯುತ್ತಿದೆ ಶಾಲೆ.